ನಮ್ಮ ಪುರಾತನ ಗ್ರಂಥಗಳ ಪ್ರಕಾರ ಮನೆಯಲ್ಲಿ ದೈವಶಕ್ತಿ ಇರುವುದನ್ನು ತಿಳಿಸುವ 7 ಪ್ರಮುಖ ಸಂಕೇತಗಳು. ನಿಮ್ಮ ಮನೆಯಲ್ಲಿ ದೈವಶಕ್ತಿ ಇದೆ ಎಂದು ತಿಳಿಯುವುದು ಹೇಗೆ? ಇದಕ್ಕೆ ಕೆಲವು ಖಚಿತವಾದ ಗುರುತುಗಳಿವೆ. ಈ ಸತ್ಯ 99% ಜನರಿಗೆ ತಿಳಿದಿರುವುದಿಲ್ಲ. ವಿಡಿಯೋ ಪೂರ್ತಿ ನೋಡಿ, ಏಕೆಂದರೆ ಅಪೂರ್ಣ ಜ್ಞಾನವು ಅಪಾಯಕಾರಿ. 7 ವಿಶೇಷ ಲಕ್ಷಣಗಳು. 1. ಮನೆಯಲ್ಲಿ ಶಾಂತಿ ಮತ್ತು ಸಮಾಧಾನ. ದೈವಶಕ್ತಿ ಇರುವ ಮನೆಯಲ್ಲಿ ಯಾವಾಗಲೂ ಶಾಂತಿ ಆವರಿಸಿರುತ್ತದೆ. ಜಗಳ, ಕೋಪ, ಅಸಹನೆ ಇವುಗಳಿಗೆ ಅಲ್ಲಿ ಪ್ರವೇಶವಿರುವುದಿಲ್ಲ. ಮನೆಯ ಸದಸ್ಯರ ನಡುವೆ ಸದಾ ಪ್ರೀತಿ, ಪರಸ್ಪರ ಗೌರವ ಮತ್ತು ಒಗ್ಗಟ್ಟು ಇರುತ್ತದೆ. ಈ ಶಾಂತಿಯುತ ವಾತಾವರಣವೇ ದೈವಶಕ್ತಿಯ ಮೊದಲ ಸ್ಪಷ್ಟ ಗುರುತು. 2. ಹೂವಿನ ಅಥವಾ ಧೂಪದ ದೈವಿಕ ಪರಿಮಳ. ಇಂತಹ ಮನೆಯಲ್ಲಿ ಸಹಜವಾಗಿಯೇ ಒಂದು ತಾಜಾ ಪರಿಮಳ ಹರಡುತ್ತದೆ. ಹೂವಿನ ಸುಗಂಧ, ಧೂಪದ ವಾಸನೆ ಮನಸ್ಸಿಗೆ ನೆಮ್ಮದಿ ನೀಡುತ್ತದೆ. ಕೆಲವೊಮ್ಮೆ ಯಾವುದೇ ಸ್ಪಷ್ಟ ಕಾರಣವಿಲ್ಲದೆ ಇಂತಹ ಸುಗಂಧದ ಅನುಭವವಾಗುತ್ತದೆ. ಇದು ದೈವಶಕ್ತಿ ನೆಲೆಸಿರುವ ದೊಡ್ಡ ಸಂಕೇತವಾಗಿದೆ. 3. ದುಷ್ಟಶಕ್ತಿಗಳಿಂದ ರಕ್ಷಣೆ. ದೈವಶಕ್ತಿ ಇರುವ ಮನೆಯಲ್ಲಿ ಆಕಸ್ಮಿಕ ಅಪಘಾತಗಳು, ಭಯಾನಕ ಘಟನೆಗಳು ಅಥವಾ ನಿರಂತರ ದುಃಖದ ಪ್ರಸಂಗಗಳು ಬಹಳ ಕಡಿಮೆ. ಆ ಮನೆ ದೇವರ ಆಶೀರ್ವಾದದಿಂದ ಸದಾ ರಕ್ಷಿತವಾಗಿರುತ್ತದೆ. 4. ಸ್ವಚ್ಛತೆ ಮತ್ತು ಪವಿತ್ರತೆ. ಅಂತಹ ಮನೆ ಯಾವಾಗಲೂ ಸ್ವಚ್ಛವಾಗಿರುತ್ತದೆ. ಅಲ್ಲಿ ಅಶುದ್ಧತೆ, ಕಸ ಅಥವಾ ಅಜಾಗರೂಕತೆ ಕಾಣುವುದಿಲ್ಲ. ವಿಶೇಷವಾಗಿ ಮನೆಯ ಪೂಜಾ ಕೋಣೆಯು ಯಾವಾಗಲೂ ಅತ್ಯಂತ ಶುದ್ಧವಾಗಿರುತ್ತದೆ. ಸ್ವಚ್ಛತೆಯು ದೇವರಿಗೆ ಪ್ರಿಯವಾದದ್ದು ಮತ್ತು ಇದು ದೈವಶಕ್ತಿಯ ಪ್ರಮುಖ ಲಕ್ಷಣವಾಗಿದೆ. 5. ಸಕಾರಾತ್ಮಕ ಶಕ್ತಿಯ ಅನುಭವ. ಯಾವ ಮನೆಯಲ್ಲಿ ದೈವಶಕ್ತಿ ಇರುತ್ತದೋ ಅಲ್ಲಿಗೆ ಪ್ರವೇಶ ಮಾಡಿದ ತಕ್ಷಣವೇ ಮನಸ್ಸು ಹಗುರ, ತಾಜಾ ಮತ್ತು ಸಂತೋಷದಿಂದ ತುಂಬುತ್ತದೆ. ಮನೆಗೆ ಬರುವ ಅತಿಥಿಗಳು ಕೂಡ ಈ ಮನೆಯಲ್ಲಿ ಏನೋ ಒಂದು ವಿಶೇಷ ಶಕ್ತಿ ಇದೆ ಎಂದು ಅನುಭವಿಸುತ್ತಾರೆ. 6. ಕನಸುಗಳಲ್ಲಿ ದೈವದರ್ಶನ. ಆ ಮನೆಯ ಸದಸ್ಯರಿಗೆ ಆಗಾಗ ದೇವರ ಕನಸುಗಳು ಬೀಳುವುದು ಅಥವಾ ಪವಿತ್ರ ಸಂಕೇತಗಳು ಕನಸಿನಲ್ಲಿ ಕಾಣಿಸಿಕೊಳ್ಳುವುದು ನಡೆಯುತ್ತದೆ. ಕನಸಿನ ಮೂಲಕವೂ ದೈವಶಕ್ತಿಯು ತನ್ನ ಸನ್ನಿಧಿಯನ್ನು ತೋರಿಸುತ್ತದೆ. 7. ಐಶ್ವರ್ಯ ಮತ್ತು ಪ್ರಗತಿ. ದೈವಶಕ್ತಿ ನೆಲೆಸಿರುವ ಮನೆಯಲ್ಲಿ ಧನ, ಧಾನ್ಯ, ಐಶ್ವರ್ಯ ಮತ್ತು ಸಂತಾನ ಸುಖ ಇರುತ್ತದೆ. ಆ ಮನೆಯಲ್ಲಿ ಪ್ರಾರಂಭಿಸುವ ಯಾವುದೇ ಕಾರ್ಯದಲ್ಲಿ ಪ್ರಗತಿ ಮತ್ತು ಯಶಸ್ಸು ಕಾಣಿಸುತ್ತದೆ. ಇದು ದೇವರ ಆಶೀರ್ವಾದದ ನಿಜವಾದ ಗುರುತು. 8. ಪ್ರಮುಖ ಮಾಹಿತಿ. Katha Sala ಅಕ್ಷಯ ಪಾತ್ರೆಯು ನಿಮ್ಮ ಮನೆಯಲ್ಲಿ ಧನ, ಧಾನ್ಯ ಮತ್ತು ಐಶ್ವರ್ಯವನ್ನು ಆಕರ್ಷಿಸಲು ಸಹಾಯ ಮಾಡುತ್ತದೆ. ಇದರ ವಿಶೇಷತೆಯೇನೆಂದರೆ ಐಶ್ವರ್ಯದ ಸಂಕೇತವಾದ 108 ಲಕ್ಷ್ಮೀ ನಾಣ್ಯಗಳನ್ನು ಇದರಲ್ಲಿ ವಿಶೇಷವಾಗಿ ಅಳವಡಿಸಲಾಗಿದೆ. ನಿಮ್ಮ ಮನೆಯಲ್ಲಿಯೂ ಸಕಾರಾತ್ಮಕ ಶಕ್ತಿ ಮತ್ತು ಸಂಪತ್ತು ಎಂದಿಗೂ ಬತ್ತಿ ಹೋಗಬಾರದು ಎನ್ನುವುದೇ ಇದರ ಉದ್ದೇಶ.
ಈ ಅದ್ಭುತ Katha Sala ಅಕ್ಷಯ ಪಾತ್ರೆಯನ್ನು ನಿಮ್ಮದಾಗಿಸಿಕೊಳ್ಳಲು ಈ ದಿನಾಗಿ ಕೆಳಗೆ ಕಾಣಿಸುತ್ತಿರುವ ನಂಬರ್ಗೆ ವಾಟ್ಸಾಪ್ ಮಾಡಿ. ದೈವಶಕ್ತಿ ಇರುವ ಮನೆ ಎಂದರೆ ಅದು ದೇವಾಲಯದಂತೆಯೇ ಪವಿತ್ರ. ಅಲ್ಲಿ ಶಾಂತಿ, ಸಂತೋಷ ಮತ್ತು ಐಶ್ವರ್ಯ ಸದಾ ನೆಲೆಸಿರುತ್ತದೆ. ಆದ್ದರಿಂದ ನಿಮ್ಮ ಮನೆಯನ್ನು ಯಾವಾಗಲೂ ಶುದ್ಧ, ಪವಿತ್ರ ಹಾಗೂ ಪ್ರಾರ್ಥನೆ ಮತ್ತು ಭಕ್ತಿಯಿಂದ ತುಂಬಿರುವಂತೆ ನೋಡಿಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇನ್ನಷ್ಟು ಭಕ್ತಿ ಮತ್ತು ಆಧ್ಯಾತ್ಮಿಕ ಮಾಹಿತಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.